ಬಟ್ ಅದು ನನಗೆ ರಿಸಲ್ಟ್ ಸಿಗಲಿಲ್ಲ, ಯಾಕೆಂದರೆ ಅದು ಅವ್ರ ರೆಕಮೆಂಡೇಶನ್ ಮಾಡಿ ನನಗೇನು ರಿಸಲ್ಟ್ ಸಿಗಲಿಲ್ಲ. ಹಂಗಾಗಿ ಈ ಬ್ರ್ಯಾಂಡ್ನ ನಾನು ರೆಕಮೆಂಡ್ ಮಾಡೋದಿಲ್ಲ, ನೋಡ್ಕೊಳ್ಳಿ ಕ್ಲೀನಾಗೆ. ಅಂದರೆ ಮೇಯ್ನು ಡಿವಾರ್ಮಿಂಗ್ ಮಾಡೋಕ್ಕೆ ಈಗ ಯಾವುದೇ ಬ್ರ್ಯಾಂಡ್ ತಗೊಬನ್ನಿ, 50 ರೂಪಾಯಿ ಅಂತಾನೆ 1000 ರೂಪಾಯಿ ಅಂತಾನೆ, ಈಗ ಜಾಸ್ತಿ ಆಯಿತು ಅಂದರೂ ಮರಿಗೆ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ welcome back ನನ್ನ Madilu farms YouTube ಚಾನಲ್ಲಿಗೆ. ಆಲ್ರೆಡಿ ತಮ್ಲೈನಲ್ಲಿ ನೋಡಿ ಏನು ವಿಷಯ ಅಂತ ಗೊತ್ತಾಗಿರುತ್ತೆ, ಬಟ್ ಇನ್ನು ಡೀಟೇಲಾಗಿ ನೋಡಬೇಕು ಅಂದರೆ ಕಂಪ್ಲೀಟ್ ವೀಡಿಯೋ ನೋಡಿ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಡಿವಾರ್ಮಿಂಗ್ ಅಂದರೆ ಏನು, ಏನಕ್ಕೆ ಮಾಡಬೇಕು, ಅದರಿಂದ ಏನೇನು ಉಪಯೋಗ, ಮಾಡಿಲ್ಲ ಅಂದರೆ ಏನು ಉಪಯೋಗ ನಿಮಗೆ ಸಿಗೋದಿಲ್ಲ ಅನ್ನೋದು ಮೇಯ್ನ್ ಮ್ಯಾಟ್ರ್ ಆಗಿರುತ್ತೆ. ಡಿವಾರ್ಮಿಂಗಲ್ಲಿ ತುಂಬ ಥರ ಡಿವಾರ್ಮಿಂಗ್ ಇದೆ. ಈಗ ಎಲ್ಲದಕ್ಕೂ ಮಾಡೋಕ್ಕಾಗಲ್ಲ ಡಿವಾರ್ಮಿಂಗ್ ಅಂದರೆ. ಈಗ ಪ್ರೆಗ್ನೆಂಟ್ ಕುರಿಗಳು ಇರ್ತವೆ, ಅವಕ್ಕೆಲ್ಲ ಡಿವಾರ್ಮಿಂಗ್ ಮಾಡೋಂಗಿಲ್ಲ. ಡಿವಾರ್ಮಿಂಗು ಇಂಥ ದಿನ ಇಷ್ಟು, ಇಂಥ ದಿನ ಮೀನ್ಸ್ ಈ ಟೈಮಲ್ಲಿ ಇಷ್ಟು ದಿನ ಆದಮೇಲೆ ಮಾಡಬೇಕು ಅನ್ನೋದೊಂದು ಕೆಲವೊಂದು ಈ ರೂಲ್ಸ್ ಕೂಡ ಇದ್ದಾವೆ. ಏನೇನು ಅಂದರೆ ನಿಮಗೆ ಮೇಯ್ನ್ ಡಿವಾರ್ಮಿಂಗಲ್ಲಿ ಬಂದು ತುಂಬ ಬ್ರ್ಯಾಂಡ್ಗಳಿದ್ದಾವೆ. ನೀವು ನಾರ್ಮಲ್ ಟ್ಯಾಬ್ಲೆಟ್ ಕೂಡ ಬರುತ್ತೆ, ನಿಮಗೆ ಜಾಸ್ತಿ ಕುರಿಗಳಿದ್ದಾವೆ ಅಂದರೆ ಶಿರಪ್ ಟೈಪಲ್ಲೂ ಬರುತ್ತೆ. ಅದರಲ್ಲಿ ಸುಮಾರು ಡಿವಾರ್ಮಿಂಗ್ ಮೆಡಿಸಿನ್ಸ್ಗಳಿದ್ದಾವೆ. ಅದರಲ್ಲಿ ಲಾಸ್ಟ್ ಟೈಮು ನಿಮಗೆ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ, ಡಿವಾರ್ಮಿಂಗ್ ಮಾಡ್ತಾಯಿದ್ದೀನಿ, ತಂದು ಒಂದು 3 ಡೇಸಿಗೆ ಡಿವಾರ್ಮಿಂಗ್ ಮಾಡಿದ್ದೆ. ಬಟ್ ಅದು ನನಗೆ ರಿಸಲ್ಟ್ ಸಿಗಲಿಲ್ಲ, ಯಾಕೆಂದರೆ ಅದು ಅವ್ರ ರೆಕಮೆಂಡೇಶನ್ ಮಾಡಿದರು, ಈ ತಗೊಳ್ಳಿ ಬ್ರ್ಯಾಂಡ್ ಚೆನ್ನಾಗಿದೆ, 2 ಥರ ಡಿವಾರ್ಮಿಂಗ್ ಆಗುತ್ತೆ, ಸೂಪರ್ ಆಗಿದೆ ಅಂತ ಹೇಳಿದರು. ಬಟ್ ನನಗೆ ಅದು ರಿಸಲ್ಟ್ ಸಿಗಲಿಲ್ಲ. ಈಗಲೂ ಕೂಡ ಪಿಕ್ಕೆಯಲ್ಲಿ ಇದೆಲ್ಲ ಬೀಳ್ತಾ ಇದ್ದಾವೆ. ಆ ರೀಸನ್ನಿಂದ ಇವಾಗ ಮತ್ತೆ ET ಎಲ್ಲ ವ್ಯಾಕ್ಸಿನೇಷನ್ ಆಯಿತು. ಇವಾಗ ಇನ್ನೊಂದು ಬ್ರ್ಯಾಂಡ್ ತಂದಿದ್ದೀನಿ. ಇದು ನೋಡಿ, ಈ ಬ್ರ್ಯಾಂಡ್ ಆಲ್ಮೋಸ್ಟ್ ಗೊತ್ತಿರುತ್ತೆ, ಆಲ್ಬಮರ್ ಅಂತ, ವಿರ್ಬ್ಯಾಕ್ ಕಂಪ್ನಿದು ಬ್ರ್ಯಾಂಡು. ಇದು ಬಂದು 85 ರುಪೀಸ್ ಏನೋ ಇದೆ ನೋಡಿ, 85 ರುಪೀಸ್. ಇದು ಬಂದು ಸ್ವಲ್ಪ ಫೇಮಸ್ ಬ್ರ್ಯಾಂಡ್ ಇದು. ಎಲ್ಲರೂ ಆಲ್ಮೋಸ್ಟ್ ಕುರಿಗೆ, ಕೋಳಿಗೆ, ಹಸುಗೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಡಿವಾರ್ಮಿಂಗ್ ಏನಕ್ಕೆ ಮಾಡಬೇಕು ಅಂದರೆ, ಈಗ ಮರಿ ಹುಟ್ತಾನೆ ನಮಗೆ ಹೆಂಗೆ ಜಂತು ಹುಳ ಚಿಕ್ಕ ಮಕ್ಳಿಗೆ ಹೊಟ್ಟೆಯಲ್ಲಿ ಇರುತ್ತೋ ಆ ಥರ ಇವಕ್ಕೂ ಇರುತ್ತೆ ಜಂತು ಹುಳ. ನಾವೇನು ತಿಂಡಿ ಹಾಕ್ತೀವಿ, ಮೆಡಿಸಿನ್ಸ್ ಹಾಕ್ತೀವಿ, ಫುಡ್ ಹಾಕ್ತೀವಿ, ಎಲ್ಲದು ಒಂದು 50% ಹುಳಗಳು ತಿಂತಾ ಇದ್ದರೆ ಇನ್ನು 50% ಇದ್ರ ಬಾಡಿಗೆ ಪ್ರೋಟೀನ್ ಹೋಗ್ತಾ ಇರುತ್ತೆ. ಆ 50% ನಾವು 100% ಕೊಡೋದ್ರಲ್ಲಿ 50% ಬರೀ ಮರಿಗೆ ಸೇರ್ತು ಅಂದರೆ 3 ತಿಂಗ್ಳಿಗೆ ಬರೋ ಮರಿ 6 ತಿಂಗಳಾಗುತ್ತೆ. 6 ತಿಂಗ್ಳಿಗೆ ಬಂದಾಗ ನಿಮಗೆ ಆಲ್ಮೋಸ್ಟು 6 ತಿಂಗಳು ಖರ್ಚು ಮಾಡಿರೋ ಎಕ್ಸ್ಪೆನ್ಸು ಹೋಗುತ್ತೆ, ಪ್ಲಸ್ 3 ತಿಂಗಳು ಟೈಮ್ ವೇಸ್ಟು ಆಗುತ್ತೆ. ಆ ರೀಸನಿಂದ ಡಿವಾರ್ಮಿಂಗ್ ಮಾಡ್ತಾರೆ. ಡಿವಾರ್ಮಿಂಗ್ ಮಾಡ್ತು ಅಂದರೆ ಹೊಟ್ಟೆ ಕ್ಲೀನ್ ಆಯಿತು ಅಂದರೆ ನೆಕ್ಸ್ಟ್ ಡೇಯಿಂದನೇ ಲಿವರ್ ಟಾನಿಕ್ ಸ್ಟಾರ್ಟ್ ಮಾಡ್ತು ಅಂದರೆ ಮರಿಗೆ ಡೈರೆಕ್ಟು ನಾವು ಏನು ಹಾಕ್ತೀವಿ ಜೀರ್ಣ ಕ್ಲೀನಾಗಿ ಅದರಿಂದ ಬರೋ ಪ್ರೋಟೀನ್ ವಿಟಮಿನ್ ಎಲ್ಲದೂ ಕೂಡ ಬಾಡಿ ಕ್ಲೀನಾಗಿ ಸಪ್ಲೈ ಆಗುತ್ತೆ. ಮೇಯ್ನ್ ಬಾಡಿಲಿ ಹುಳ ಇತ್ತು ಅಂದರೆ ಅದು ನಮಗೆ ಸಪ್ಲೈ ಮಾಡೋಕ್ಕೆ ಬಿಡೋದಿಲ್ಲ. ಅದು ಮೇಯ್ನ್ ರೀಸನ್ ಡಿವಾರ್ಮಿಂಗ್ ಮಾಡಬೇಕು. ಮಾಡಿಲ್ಲ ಅಂದರೆ ನಿಮಗೆ ಹೇಳಿದ್ನಲ್ಲ, 3 ತಿಂಗ್ಳಿಗೆ ಬರೋ ಮರಿ 6 ತಿಂಗ್ಳಿಗೆ ಬರುತ್ತೆ. ಆವಾಗ ನೀವೇ ಲೆಕ್ಕ ಮಾಡ್ಕೋಬೋದು, ಒಂದು 3 ತಿಂಗ್ಳಿಗೆ ಒಂದು 3,000 ಖರ್ಚಾಗುತ್ತೆ ಅಂದರೆ 6 ತಿಂಗ್ಳಿಗೆ 6,000. ಈಗ ಮರಿ ಮಾರ್ಬೇಕಾದ್ರೆ ಒಂದು 20,000ಕ್ಕೆ ಮಾರ್ತೀನಿ ಅಂದರೆ ಅಲ್ಲೇ 3,000 ಮೈನಸ್ ಆಯಿತು ಅಂದರೆ ನಿಮ್ಗೆ 17,000 ರೂಪಾಯಿ ಮರಿ, ಅಲ್ಲೂ 3,000 ಲಾಸ್ ಆಗುತ್ತೆ. ಆ ರೀಸನ್ನಿಂದ, ಮೇನ್ ರೀಸನ್ನಿಂದ ಡಿವಾರ್ಮಿಂಗ್ ಮಾಡಿ ಮಾಡಿ ಅಂತ ಎಲ್ಲಾದರೂ ಹೇಳೋದು, ಡಾಕ್ಟ್ರಾಗಲಿ ಯಾರಾಗಲಿ. ಬಟ್ ನಾನು ಲಾಸ್ಟ್ ಟೈಮ್ ಎಲ್ಲ ಮರಿಗೂ ಮಾಡಿದ್ದೆ ಡಿವಾರ್ಮಿಂಗ್, ಬಟ್ ಅದು ಚೆನ್ನಾಗಾಗಲಿಲ್ಲ. ನನಗೆ ಕೊಟ್ಟಿದ್ದ ಬ್ರ್ಯಾಂಡ್ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಲಾಸ್ಟ್ ಟೈಮು ಕೊಟ್ಟಿದ್ದು ನನಗೆ ಟ್ರಿಕ್ಲಿನಿನ್ ಅಂತ, ಇದು 220 ರುಪೀಸ್ ಹೈಯೆಸ್ಟ್ ಅಮೌಂಟ್ ಇದು. ಅದಕ್ಕಿಂತನೂ ಅದು 85 ರೂಪಾಯಿ ಅಂದರೆ ಇದು 220 ರೂಪಾಯಿ. ಸ್ಕೈ EC ಅಂತ ಬ್ರ್ಯಾಂಡು. ಇದು 2 ಟೈಪು ಹುಳ ನಿರ್ವಹಣೆ ಮಾಡುತ್ತೆ ಅಂತ ಹೇಳಿದರು. ಬಟ್ ನನಗೇನು ರಿಸಲ್ಟ್ ಸಿಗಲಿಲ್ಲ. ಹಂಗಾಗಿ ಈ ಬ್ರ್ಯಾಂಡ್ನ ನಾನು ರೆಕಮೆಂಡ್ ಮಾಡೋದಿಲ್ಲ. ನೋಡ್ಕೊಳ್ಳಿ ಕ್ಲೀನಾಗೆ, ಈ ಬ್ರ್ಯಾಂಡ್ನ ನಾನು ರೆಕಮೆಂಡ್ ಮಾಡೋದಿಲ್ಲ. ಈಗ ಬ್ಲ್ಯಾಕ್ ಕಂಪ್ನಿದು ತಂದಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ, ಫೇಮಸ್. ಆ ರೀಸನಿಂದ ಈ ಬ್ರ್ಯಾಂಡೇ ತಂದಿದ್ದೀನಿ. ಕಾಸ್ಟ್ ಕೂಡ ಕಮ್ಮಿನೇ ಇರೋದು. ಇವಾಗ ಡಿವಾರ್ಮಿಂಗ್ ಮಾಡಿ, ಈಗ ಮತ್ತೆ ಡಿವಾರ್ಮಿಂಗ್ ಮಾಡಿ. ಡಿವಾರ್ಮಿಂಗ್ ಮಾಡೋಕ್ಕಿಂತ ಮುಂಚೆ ಮರಿಗಳಿಗೆ ಏನು ತಿಂದಿರಬಾರ್ದು, ಖಾಲಿ ಹೊಟ್ಟೆಲಿರ್ಬೇಕು. ಖಾಲಿ ಹೊಟ್ಟೆಲಿತ್ತು ಅಂದಾಗ ಮರಿಗಳಿಗೆ ಬೇಗ ಕೆಲಸ ಮಾಡುತ್ತೆ. ಡಿವಾರ್ಮಿಂಗ್ ಮಾಡಾದ್ಮೇಲೂ ಅಂದರೆ ಈಗ ಮೆಡಿಸನ್ ಹಾಕಾದ್ಮೇಲೂ ಅದು kg wise ಇರುತ್ತೆ. ಈಗ ಒಂದು 3 ml ಒಂದು 10 kgಗೆ ಅಂತ, ಒಂದು 20 kg ಮರಿ ಅಂದರೆ 6 ml ಆ ಥರ ಹಾಕೋಬೇಕು kg wise. ಸುಮ್ಮನೆ ಈಗ ಜಾಸ್ತಿ ಆಯಿತು ಅಂದರೂ ಮರಿಗೆ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಆ ರೀಸನ್ನಿಂದ ವೆಯ್ಟ್ ಮಾಡಿ ಮರಿಗೆ ನೋಡಿ ಹಾಕೋಬೇಕು. ಈಗ ಬನ್ನಿ ಡಿವಾರ್ಮಿಂಗ್ ಮಾಡೋಣ. ಈಗ ಆಲ್ಮೋಸ್ಟ್ ಒಂದು ಸ್ವಲ್ಪ ಡಿವಾರ್ಮಿಂಗ್ ಬಗ್ಗೆ ತಿಳ್ಕೊಂಡಿದ್ದೀನಿ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಸ್ವಲ್ಪ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಕ್ಲೀನಾಗಿ ತಿಳಿಸ್ಕೊಡ್ತೀನಿ. ಮೇಯ್ನ್ ಏನು ಅಂದರೆ ಸಿಂಪಲ್, ಅರ್ಥ ಆಗೋ ಥರ ಹೇಳ್ಬೇಕು ಅಂದರೆ ತಂದು ಒಂದು ವಾರಕ್ಕೆ ಡಿವಾರ್ಮಿಂಗ್ ಮಾಡಿ ನೆಕ್ಸ್ಟ್ ದಿನದಿಂದ ಲಿವರ್ ಟಾನಿಕ್ ಹಾಕಿ ಅಷ್ಟೇ. ಮರಿ ತೂಕ ನೋಡಿ ml ಕರೆಕ್ಟಾಗಿ ತಗೊಂಡು ಯೂಸ್ ಮಾಡಿ. ಬನ್ನಿ ಈಗ ಎಲ್ಲದಕ್ಕೂ ಇದೊಂದು ಕುರಿಗೆ ಬಿಟ್ಟು ಇನ್ನೆಲ್ಲದಕ್ಕೂ ಡಿವಾರ್ಮಿಂಗ್ ಮಾಡಬೇಕು. ಯಾಕೆಂದರೆ ಇದಕ್ಕಿನ್ನೂ 1.5 ಮಂತ್ ಆಗಿಲ್ಲ, ಒಂದು ತಿಂಗಳಾಗಿರ್ಬೋದೇನೋ, ಇಲ್ಲ ಇನ್ನೂ ಕಮ್ಮಿನೇ ಆಗಿದೆ, ಒಂದು 20 ದಿನ ಆಗಿದೆ. ಆ ರೀಸನ್ನಿಂದ ಅದಕ್ಕೆ ಡಿವಾರ್ಮಿಂಗ್ ಮಾಡಲ್ಲ. ನೋಡೋಣ, ಇನ್ನೊಂದು ಸರಿ ನೋಡ್ಕೊಳ್ಳಿ.
ವಿರ್ಬ್ಯಾಕ್ ಅಂತ ಕಂಪ್ನಿ ಆಲ್ಬಮರ್ ಯೂಸ್ ಮಾಡಿ, ಚೆನ್ನಾಗಿದೆ ಇದು, ಕಮ್ಮಿ ಕಾಸ್ಟ್ ಕೂಡ ಕಮ್ಮಿ. ಮತ್ತು ಇನ್ನೊಂದು ಏನು ಅಂದರೆ ಮೇಯ್ನು ಡಿವಾರ್ಮಿಂಗ್ ಮಾಡೋಕ್ಕೆ ಈಗ ಯಾವುದೇ ಬ್ರ್ಯಾಂಡ್ ತಗೊಬನ್ನಿ, 50 ರೂಪಾಯಿ ಅಂತಾನೆ 1000 ರೂಪಾಯಿ ಅಂತಾನೆ, ಈ ಸರಿ ಹಾಕಿರೋ ಮೆಡಿಸಿನ್ನ ಇನ್ನೊಂದು ಸರಿ ಹಾಕ್ಬಾರ್ದು. ಯಾಕೆಂದರೆ ಈಗ ಅದು ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ ಹೊಟ್ಟೆ ಒಳಗಡೆ ಹುಳಕ್ಕೆ. ಈ ಮೆಡಿಸಿನ್ನು ಈ ಸರಿ ಹಾಕಿದ್ದಾರೆ ಅಂದರೆ ಆ ಹುಳಗಳು ಸತ್ತಿರುತ್ತೆ. ಒಂದು 100% ಹುಳ ಇರುತ್ತೆ, ಎಲ್ಲದೂ ಸಾಯೋದಿಲ್ಲ, ಒಂದು 50% ಸತ್ತೋಗಿರುತ್ತೆ. ಆ 50% ಮತ್ತೆ ಉತ್ಪತ್ತಿ ಆಗಿರುತ್ತೆ ನೆಕ್ಸ್ಟ್ ಡಿವಾರ್ಮಿಂಗ್ ಮಾಡೋ ಅಷ್ಟರಲ್ಲಿ. ಆವಾಗ ಮತ್ತೆ ಸೇಮ್ ಬ್ರ್ಯಾಂಡ್ ಯೂಸ್ ಮಾಡ್ತು ಅಂದರೆ ಆ ಹುಳಗಳಿಗೆ ಏನು ಎಫೆಕ್ಟೇ ಆಗೋದಿಲ್ಲ. ಆ ರೀಸನಿಂದ ಬೇರೆ ಬ್ರ್ಯಾಂಡ್ನ ಚೇಂಜ್ ಮಾಡಿ, ಕಮ್ಮಿದೇ ಆಗಲಿ ಜಾಸ್ತಿದೇ ಆಗಲಿ, ಅದು ನಿಮಗೆ ಡಿಪೆಂಡ್ ಆಗಿರುತ್ತೆ ಯಾವ ಬ್ರ್ಯಾಂಡ್ ತಗೋತೀರಿ ಅನ್ನೋದು. ಈಗ ಡಿವಾರ್ಮಿಂಗ್ ಮಾಡಾಯಿತು ಈ ಕುರಿಗೆ ಮತ್ತು ಪ್ಲಸ್ ಈ ಕುರಿಗೆ ಬಿಟ್ಟು ಇನ್ನೆಲ್ಲ ಕುರಿಗೂ ಡಿಪೆಂಡ್ ಅಪಾನ್ ಬಾಡಿ ವೆಯ್ಟ್ ಮೇಲೆ ಡಿವಾರ್ಮಿಂಗ್ ಮಾಡಿದ್ದೀವಿ. ಇವಾಗೆಲ್ಲ ಕ್ಲೀನ್ ಮಾಡಿ ಅವಕ್ಕೆ ಲೂಸ್ ಮೋಷನ್ ಆಗುತ್ತೆ. ಇನ್ನು 4 ಅವರ್ಸು ಇನ್ನೇನೂ ಕೊಡಬಾರ್ದು, ಯಾಕೆಂದರೆ ಕೊಡ್ತು ಅಂದರೆ ಅದೇನು ಬೆನಿಫಿಟ್ ಇರೋದಿಲ್ಲ. ಅದು ಊಟ ಮಾಡ್ತು ಅಂದರೆ ಊಟದಲ್ಲಿ ಮಿಕ್ಸ್ ಆಗೋಗಿ ಅಷ್ಟು ಎಫಿಷಿಯನ್ಸಿಯಾಗಿ ಕೆಲಸ ಮಾಡೋದಿಲ್ಲ ಮೆಡಿಸಿನ್ಸು. ಹಂಗಾಗಿ ಇನ್ನು ಖಾಲಿ ಹೊಟ್ಟೆ ಇರಿಸ್ಬೇಕು ಅವಕ್ಕೆ. ಓಕೆ, ಇನ್ನು ಈ ಡಿವಾರ್ಮಿಂಗ್ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಮೇಯ್ನ್ ಏನು ಅಂದರೆ ಬ್ರ್ಯಾಂಡ್ ಚೇಂಜ್ ಮಾಡಬೇಕು, ಒಂದು ಸರಿಯಿಂದ ಇನ್ನೊಂದು ಸರಿ ಮಾಡ್ಬೇಕಾದ್ರೆ ಖಾಲಿ ಹೊಟ್ಟೆಲಿ ಕೊಡಬೇಕು. ಖಾಲಿ ಹೊಟ್ಟೆಲಿ ಕೊಟ್ಟಾದಮೇಲೆ 4 ಅವರು ಏನೂ ಮಾಡಬಾರ್ದು, ತಿಂಡಿ ಆಗಲಿ ಮೇವಾಗಲಿ ಏನೂ ಕೊಡಬಾರ್ದು. ಆಮೇಲೆ ನೆಕ್ಸ್ಟ್ ಡೇಯಿಂದನೇ ನಿಮಗೆ ಲಿವರ್ ಟಾನಿಕ್ ಸ್ಟಾರ್ಟ್ ಮಾಡಬೇಕು. ಇಷ್ಟು ಬಂದು ಡಿವಾರ್ಮಿಂಗಲ್ಲಿ ಮೇಯ್ನ್ 4 ಸ್ಟೆಪ್ಸ್ ಆಗಿರುತ್ತೆ. ಡಿವಾರ್ಮಿಂಗ್ ಬಗ್ಗೆ ತಿಳ್ಕೊಂಡಿದ್ದೀರಾ ಅನ್ಕೋತೀನಿ.